So welcome to Kiran Adventure Race YouTube channel. ನೀವು ನೋಡ್ತಿದ್ದೀರಾ, ಇವತ್ತು ಬ್ಯಾಂಗ್ಳೂರಿಂದ ಸುಮಾರು ಐದು ಕಿಲೋಮೀಟರ್ ದೂರದಲ್ಲಿರುವಂತಹ ಶ್ರೀ ಪ್ರಸನ್ನ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಸೈಕಲಿಂಗ್ ರೈಡಲ್ಲಿ ನಿಮಗೆ ಕರ್ಕೊಂಡು ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಸೊ ಬನ್ನಿ, ದೇವಸ್ಥಾನ ನೋಡ್ಕೊಂಡು ಏನೇನು ವಿಶೇಷತೆ ಇದೆ ಅಂತ ನೋಡ್ಕೊಂಡು ಸುತ್ತಲೂ ಒಂದು ರೌಂಡ್ ಹಾಕೊಂಬರೋಣ. ಸೊ ಕೆರೆ ಎಲ್ಲ ಇದೆ, ದೇವಸ್ಥಾನ ಪಕ್ಕದಲ್ಲೇ ಇರುವಂಥ ಕೆರೆ, ಒಳ್ಳೆ ಬ್ಯೂಟಿಫುಲ್ ಆಗಿರೋ ವ್ಯೂ ಪಾಯಿಂಟ್ ಎಲ್ಲ ಕಾಣಿಸುತ್ತೆ. ಈ ದೇವಸ್ಥಾನದಲ್ಲಿ ಶನಿವಾರ ವಿಶೇಷ ಪೂಜೆ ಇರುತ್ತಂತ ಸ್ವಾಮೀಜಿಗಳು ಹೇಳ್ತಾ ಇದ್ರು. ಶ್ರೀ ಪ್ರಸನ್ನ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಚಂದಾಪುರದಿಂದ ಸುಮಾರು ನಾಲ್ಕು ಕಿಲೋಮೀಟರ್ ದೂರದಲ್ಲಿರುವಂಥ ದೇವಸ್ಥಾನ. ಈ ದೇವಸ್ಥಾನವು ಸುಮಾರು ಸಾವಿರ ವರ್ಷಗಳ ಹಿಂದೆ ನಿರ್ಮಾಣವಾಗಿರುವಂಥ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ವೆಂಕಟೇಶ್ವರ ಸ್ವಾಮಿಯನ್ನು ನಾವು ನೋಡಬಹುದಾಗಿದೆ. ಈ ದೇವಸ್ಥಾನವು ಶ್ರೀ ರಾಮಕೃಷ್ಣಪುರ ಎಂಬ ಊರಿನಲ್ಲಿ ಸ್ಥಾಪನೆ ಮಾಡಲಾಗಿದೆ. ಈ ದೇವಸ್ಥಾನ ಪಕ್ಕದಲ್ಲೇ ನೀವು ಶ್ರೀ ರಾಮಕೃಷ್ಣಪುರ ಕೆರೆಯನ್ನು ಕೂಡ ನೋಡಬಹುದಾಗಿದೆ. ಈ ದೇವಸ್ಥಾನ ನಮ್ಮ ಮನೆಯಿಂದ ಅರೌಂಡ್ ಸಿಕ್ಸ್ ಕಿಲೋಮೀಟರ್ ಆಗುತ್ತೆ. ಸೊ ನಾನು ಸೈಕಲಿಂಗ್ ಮಾಡೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಬನ್ನಿ, ಹೋಗಿ ದೇವಸ್ಥಾನ ನೋಡ್ಕೊಂಬರೋಣ.
ರೋ ರೋಡ್ ಮಾತ್ರ ಅಧ್ವಾನವಾಗೈತೆ, ಯಾಕಂದರೆ ಶಾರ್ಟ್ಕಟ್ ರೋಡು. ಹಿಂಗೆ ಹೋಗ್ಬೇಕು. ಚಿಂದಿ ರೋಡ್ ಮಾತ್ರ ಬೆಂಕಿ, ಮಿನಿ ಆಫ್ ರೋಡಿಂಗ್. ಶನಿವಾರ ಫುಲ್ ಡೇ ಓಪನ್ ಆಗಿರುತ್ತೆ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ. ಸೊ ಬನ್ನಿ ನೋಡ್ಕೊಂಬರೋಣ. ಸೊ ನನ್ನ ಚಾನಲ್ಗೆ ಯಾರನ್ನ ಸಬ್ಸ್ಕ್ರೈಬ್ ಆಗಿ ಅಂದರೆ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ರೋಡ್ ಅಂತೂ ಅಧ್ವಾನ, ಟೈರೆಲ್ಲ ಪಂಚರ್ ಆಗೋ ಹೋಗೋ ಚಾನ್ಸಸ್ ಇದೆ. ಇಲ್ಲಿ ಒಂದು rho
Take the next left, then slight right.
left right left right ಅಂತ ಐತೆ ಗೂಗಲ್ ಮ್ಯಾಪ್ಸು. ಏನೋ ನಾನು ನಿನ್ನ ಅಭಿಮಾನಿ ಅಣ್ಣ, ಟೆನ್ ವೀಲರ್ ಅಣ್ಣ, ಅಭಿಮಾನಿ ಅಣ್ಣ. ಲೆಫ್ಟು ರೈಟು ಅಂತೆ. ಈಗ ಲೆಫ್ಟಿಗೆ ಹೋಗ್ಬೇಕು, ರೈಟಿಗೆ ಹೋಗ್ಬೇಕು.
Make a slight
ನಿಸರ್ಗ ಸರೋವರ ಅಂತ ಅಪಾರ್ಟ್ಮೆಂಟ್ ಬರುತ್ತೆ ರೈಟ್ ಸೈಡಲ್ಲಿ. ಈ ಲೆಫ್ಟ್ ಎತ್ಕೊಂಡ್ರೆ ಸೂರ್ಯ ಸಿಟಿ ಡಬಲ್ ಫೇಸು. ನೋಡಿ, ಆಲ್ರೆಡಿ ಶಾರ್ಟ್ಕಟ್ಟಿಂದ ಸೂರ್ಯ ಸಿಟಿಗೆ ಬಂದೆ.
Turn right.
ಇಲ್ಲಿಂದ ರೈಟ್ಗೆ ಹೋಗ್ಬೇಕಂತೆ. ಸೊ ಗೂಗಲ್ ಮ್ಯಾಪ್ ಫ್ರೆಂಡ್ಸ್, ಇಲ್ಲೇ ರೈಟ್ ಅನಿಸುತ್ತೆ ನೋಡಿರಿ, right.
In four hundred meters, turn right.
Final ಆಗಿ ರಾಮಕೃಷ್ಣಪುರಕ್ಕೆ ಬಂದೆ. ಸೊ ಇಲ್ಲೆಲ್ಲೋ ಟೆಂಪಲ್ ಇದೆ.
In two hundred meters, turn left onto Rajapura Road.
Aunty, ದೇವಸ್ಥಾನಕ್ಕೆ ಹೆಂಗೆ ಹೋಗ್ಬೇಕು? ವೆಂಕಟೇಶ್ವರ. ಹಾಂ, ರೈಟ್ಗೆ ಹೋಗ್ಬೇಕಂತೆ. ಸೊ ಕೆರೆ ಇದೆ, ಕೆರೆ ಪಕ್ಕದಲ್ಲಿ ರೈಟ್ಗೆ. ಸೊ ಬನ್ನಿ, ಬೇಗ ಹೋಗಿ ದೇವಸ್ಥಾನ ದರ್ಶನ ಮಾಡಿಸ್ಕೊಂಡ್ ಬಂದ್ಬಿಡ್ತೀನಿ. ಫುಲ್ಲು ಹಳೇ ಕಾಲ ದೇವಸ್ಥಾನ.
Take the next right onto Temple Road, then turn right.
ರೈಟ್ಗೆ ಹೋಗಿ ರೈಟ್ಗೆ ಹೋಗ್ಬೇಕಂತ. ಸೊ ಇದೆ ಆರ್ಚ್, ಪ್ರಸನ್ನ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಆರ್ಚ್ ಇಂದ ಒಳಗಡೆ ಬಂದರೆ ಲೆಫ್ಟ್ ಸೈಡಲ್ಲಿ ಕೆರೆ ಕಾಣಿಸುತ್ತೆ. ಕೆರೆ ಸ್ಟ್ರೈಟ್ ಹೋದರೆ
Turn right, then your destination will be on the left.
ಇದೇ ದೇವಸ್ಥಾನ.
Finally reached the temple by cycle ride. So main temple entrance, vehicles ಎಲ್ಲ ಎಲ್ಲ ಪಾರ್ಕಿಂಗು. ಪಕ್ಕದಲ್ಲಿ ಕೆರೆ ಇದೆ, ಸೊ ಕೆರೆಗೆ ಆಮೇಲೆ ಹೋಗೋಣ. ಇದು ದೇವಸ್ಥಾನ. ಇಲ್ಲಿ ಮುಂದೆ ವಾಹನಗಳನ್ನು ನಿಲ್ಲಿಸಬಾರ್ದಂತೆ. ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ, ಚಿಕ್ಕ ತಿರುಪತಿ ಅಂತೆ. ಒಳಗಡೆ ಎಂಟ್ರಿ ಇದೆ. ವಿಡಿಯೋ ಮಾಡ್ತಾಯಿದ್ದೀನಿ. ಮೈನ್ ದೇವಸ್ಥಾನ. ಶ್ರಾವಣ ಶನಿವಾರದ ವಿಶೇಷ ಪೂಜೆ ಇರುತ್ತೆ. ಡೇಟ್ಗಳು ಹೇಳ್ಬಿಡ್ತೀನಿ ನೋಡಿ, ಹತ್ತು, ಹದಿನೇಳು, ಇಪ್ಪತ್ತ್ನಾಲ್ಕು, ಮೂವತ್ತೊಂದು, ನಾಲ್ಕು ಶ್ರಾವಣ ಶನಿವಾರ ವಿಶೇಷ ಪೂಜೆ ಇರುತ್ತೆ, ಅಂದರೆ ನಾಳೆ. ಸೊ ನಡೀರಿ, ದೇವಸ್ಥಾನದೊಳಗೆ ಹೋಗಿ ದರ್ಶನ ಮಾಡ್ಕೊಂಬರೋಣ. ಸೊ ಇದೇ ಮೈನ್ ಗೋಪುರ. ಒಳಗಡೆ ಹೋಗೋಣ. ಸೊ ತೆಂಗಿನಕಾಯಿ ಒಡೆಯೋ ಸ್ಥಳ ಅಂತ ಇದೆ. ಸೊ ಮೈನ್ ದೇವಸ್ಥಾನ ದರ್ಶನ ಮಾಡ್ಕೊಂಬಂದ್ಬಿಡೋಣ ಬನ್ನಿರಿ.
ಗೈಸ್, ಮೈನು ಟೆಂಪಲ್ಲು ಎಂಟ್ರಿ ಆದ ತಕ್ಷಣ ನೋಡಿ ಫುಲ್ಲು ಈ ಥರ ಒಂದು ವ್ಯೂ ಕಾಣಿಸುತ್ತೆ. ಏನು ಸಖತ್ತಾಗಿದೆ. ಇದು ಮೈನ್ ಗೋಪುರ, ವೈಟ್ ಕಲರು. ಇಲ್ಲಿಂದ ಒಳಗಡೆ ನಡ್ಕೊಂಡು ಹೋದರೆ ಅದೇ ಮೈನ್ ಗೋಲ್ಡನ್ ಕಲರ್ ದೇವಸ್ಥಾನ. ಅಲ್ಲಿರುವಂಥ ವೆಂಕಟೇಶ್ವರ ಸ್ವಾಮಿ ದರ್ಶನ ಮಾಡಿಸ್ತೀನಿ. ಗೋವಿಂದ ವೆಂಕಟರಮಣ ಗೋವಿಂದ ಶ್ರೀನಿವಾಸ ಗೋವಿಂದ ಏಳುಕೊಂಡಲ ವೆಂಕಟರಮಣ ಗೋವಿಂದ ಶ್ರೀನಿವಾಸ ಗೋವಿಂದ.
ರ ನ ರ ನ ರ ನು ರೇ ನ ರೇ.
ಸೊ ಗೈಸ್, ಟೈಮ್ ಲ್ಯಾಪ್ಸು ಹಾಕ್ತೀನಿ, ಎಂಜಾಯ್ ಮಾಡಿ. ನೋಡಿದ್ರಲ್ಲ, ಮೈನು ಗೋಪುರದ ವ್ಯೂ ಪಾಯಿಂಟ್ ತೋರಿಸ್ತೀನಿ. ಏನು ಸಖತ್ತಾಗಿ ಕಾಣಿಸುತ್ತೆ ನೋಡಿ ಇವಾಗ.
ಏನದು ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಆರ್ಚು ಒಳಗಡೆ ಹೋಗಬೇಕು. ಹಂಗೆ ಹೋಗಿ ದರ್ಶನ ಮಾಡ್ಕೊಂಡು ಬಂದೆ. ಹಾಗೆ ಮುಂದೆ ಬಂದರೆ ಸ್ವಲ್ಪ ಶ್ರೀರಾಮ ಸ್ವರೂಪ ಅಂತ ಮಾಡಿದ್ದಾರೆ. ಸೊ ಒಳಗಡೆ ಹೋಗ್ತಾ ಇದ್ದೀನಿ ನೋಡಿ, ಬನ್ನಿ ನೋಡ್ಕೊಂಬರೋಣ ಇಲ್ಲಿ ಏನೇನು ಮಾಡಿದ್ದಾರೆ ಅಂತ. ರಾಮ, ಲಕ್ಷ್ಮಣ, ಸೀತಾ ಮಾತಾ ಹಾಗೂ ಆಂಜನೇಯ ಸ್ವಾಮಿಯವ್ರನ್ನ ನಾವು ನೋಡ್ಬೋದು. ಹಾಗೆ ಮುಂದೆ ನಡ್ಕೊಂಡು ಹೋಗೋಣ. ಮಂಟಪ ಥರ ಮಾಡಿದ್ದಾರೆ. ಇಲ್ಲಿ ಲಕ್ಷ್ಮೀ ನರಸಿಂಹ ಸ್ವಾಮಿನ ನೋಡ್ತಾ ಇದ್ದೀವಿ ನೋಡಿ. ಹಂಗೆ ಮುಂದೆ ನಡ್ಕೊಂಡು ಹೋಗೋಣ. ಇಲ್ಲಿ ಹನುಮಂತನ ಮಾಡಿದ್ದಾರೆ, ಅಂದರೆ ಆಂಜನೇಯ ಸ್ವಾಮಿಯವರು ನೋಡಿ. ಆಂಜನೇಯ ಸ್ವಾಮಿ ಕೂತ್ಕೊಂಡಿರೋದು ಮಾಡಿದ್ದಾರೆ. ಸೊ ಹಂಗೆ ಮುಂದೆ ಹೋಗೋಣ, ಬೇರೆ ಏನು ಮಾಡಿದ್ದಾರೆ ಅಂತ ತೋರಿಸ್ತೀನಿ ನೋಡಿ. ಪಂಚಮುಖಿ ಆಂಜನೇಯ ಸ್ವಾಮಿ ಅವತಾರವನ್ನು ನೋಡ್ಬೋದು ನಾವು. ನೋಡಿ, ಆಂಜನೇಯ ಸ್ವಾಮಿ ಪಂಚಮುಖಿ ಅವತಾರವನ್ನು ನೋಡೋದಕ್ಕೆ ಕಾಣಿಸುತ್ತೆ. ಇಷ್ಟನ್ನ ಈ ಮಂಟಪದಲ್ಲಿ ನೋಡಬಹುದಾಗಿದೆ.